ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಹೆಣ್ಮಕ್ಳು ಒಂದು ಬಸ್ಸನ್ನು ಹತ್ತಬೇಕಂದ್ರೆ ತುಂಬಾನೇ ಹುಷಾರಾಗಿರ್ಬೇಕು. ಯಾಕಂತಂದ್ರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಆಭರಣಗಳನ್ನ ತೆಗೆದುಕೊಂಡು ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಾರೆ, ಅಥವಾ ಮದುವೆಗೋ ಅಥವಾ ಮುಂಜಿಗೋ ಇನ್ನೊಂದು ಊರಿಗೆ ಹೋಗೇ ಹೋಗ್ತಾರೆ. ಆದರೆ 10ರಿಂದ 15 ತೊಲಿ ಬಂಗಾರನ ಇಟ್ಕೊಂಡು ಅಡ್ಡಾಡೋದು, ನಂತರ ಒಂದಿಷ್ಟು ದೊಡ್ಡದಾದಂಥ ಅಮೌಂಟನ್ನು ಇಟ್ಕೊಂಡು ಅಡ್ಡಾಡೋದು, ಇದು ಯಾವ ರೀತಿ ಸರಿ ಅಂತಕ್ಕಂಥದ್ದನ್ನು ನೀವು ಹೇಳಬೇಕು. ಈಗ ಮುಧೋಳದಿಂದ ಹುಲ್ಯಾಳ ಗ್ರಾಮಕ್ಕೆ ಒಬ್ಬ ಮಹಿಳೆ ಪ್ರಯಾಣವನ್ನು ಮಾಡ್ತಾ ಇದ್ಲಂತೆ. ಆ ಮಹಿಳೆ ಹೆಸರು ವಿದ್ಯಾಬುರ್ಲಿ. ವಿದ್ಯಾಬುರ್ಲಿ ಅವರು ಮುಧೋಳದಿಂದ ಹುಲ್ಯಾಳ ಗ್ರಾಮಕ್ಕೆ ಹೋಗ್ತಾ ಇರ್ತಾರೆ. ಸುಮಾರು 6 ತೊಲೆನೋ ಬಂಗಾರ ಇರುತ್ತಂತೆ, ಒಂದಿಷ್ಟು ಬೆಳ್ಳಿ ಇರುತ್ತಂತೆ ಮತ್ತು 5,000 ರೂಪಾಯಿ ಇರುತ್ತಂತೆ. ಸೊ ಅದಷ್ಟು ತೆಗೆದುಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇರ್ತಾರೆ. ಆದರೆ ಅವರು ಮುಧೋಳದಿಂದ ಈ ಹುಲ್ಯಾಳ ಗ್ರಾಮಕ್ಕೆ ಪ್ರಯಾಣದ ಹಾದಿ ಏನಿದೆಯಲ್ಲ, ಇಲ್ಲಿ ಅನೇಕ ಸ್ಟಾಪ್ಗಳು ಬರ್ತವೆ. ನಿಮಗೆ ಗೊತ್ತಿರ್ಬೋದು, ಮುಧೋಳದಿಂದ ಬರುವಾಗ ಲೋಕಾಪುರ ಬರುತ್ತೆ, ನವನಗರ ಬರುತ್ತೆ, ಅಂದರೆ ಬಾಗಲಕೋಟೆ, ನಂತರ ಸಂಗಮ್ ಕ್ರಾಸ್ ಬರುತ್ತೆ, ಶಿರೂರು ಬರುತ್ತೆ, ಈ ರೀತಿ ಮಾರ್ಗಗಳು ಬರ್ತವೆ. ಇಲ್ಲಿ ಮಧ್ಯದಲ್ಲಿ ಇವರ ಬಂಗಾರವನ್ನ ಯಾರು ಎಲ್ಲಿ ಹೊಡೆದಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರಲ್ಲಿ ಸಾಮಾನ್ಯವಾಗಿ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಈ ಒಂದು ಅಮೌಂಟನ್ನು ಅಥವಾ ಈ ಒಂದು ಬಂಗಾರವನ್ನ ಹೊಡೆದಿದ್ದಾರೆ ಅನ್ನೋದಕ್ಕಿಂತನೂ ನಾವು ಬಹಳ ಹುಷಾರಾಗಿರ್ಬೇಕು. ಅದರಲ್ಲೂ ಹೆಣ್ಣು ಮಕ್ಕಳು ಈ ಬಂಗಾರ, ಈ ವೈಡೂರ್ಯಗಳಿಗೆ ಸಾಕಷ್ಟು ಪ್ರೇಮವನ್ನು ಹೊಂದಿರುವಂಥವ್ರು. ಸೊ ಅವರು ಒಂದಿಷ್ಟು ಹುಷಾರಾಗಿದ್ದರೆ ಒಳ್ಳೆಯದು. ಯಾಕೆ ಅಂತಂತಂದರೆ ಈ ಕಳ್ಳ ಕಾಟ ಏನಿದೆ ತುಂಬ ಜಾಸ್ತಿ. ಅದರಲ್ಲೂ ಈಗ ಬಸ್ಸುಗಳು ತುಂಬಾ ರಶ್ ಆಗಿರ್ತವೆ. ಈ ಒಂದು ಆಭರಣಗಳೇನಿದೆಯಲ್ಲ, ಇದು ನವನಗರದಲ್ಲಿ ಕಳ್ಳತನ ಆಯಿತಾ ಅಥವಾ ನವನಗರದಿಂದ ಬಿಟ್ಟಾದ್ಮೇಲೆ ಈ ಸಂಗಮ್ ಕ್ರಾಸ್ ಭಾಗಕ್ಕೆ ಬಂದಾಗ ಯಾರೋ ಪ್ಯಾಸೆಂಜರ್, ಅಂದರೆ ಇವರ ಮಧ್ಯೆ ಅಥವಾ ಇವ್ರ ಸುತ್ತಮುತ್ತ ಇರ್ತಕ್ಕಂತಹ ಪ್ಯಾಸೆಂಜರ್ ಕಳುವು ಮಾಡಿದ್ರ ಅಂತಕ್ಕಂತಹ ಸಂಶಯಗಳು ಬರ್ತವೆ. ಈ ಮಹಿಳೆ ಹೇಳುವ ಹಾಗೆ ಇದು ನನಗೆ ಎಲ್ಲಾಯಿತೋ ಗೊತ್ತಿಲ್ಲ, ಯಾರೊಬ್ರು 3,000 ರೂಪಾಯಿ, ಯಾರೊಬ್ರು 3,000 ರೂಪಾಯಿ ನನ್ನ ಹೋಯ್ತು ಅಂತ ಯಾರೋ ಮಾತನಾಡ್ಕೊಂಡ್ರು. ಆಗ ನಾನು ನನ್ನ ಬ್ಯಾಗನ್ನು ಚೆಕ್ ಮಾಡಿದೆ, ಅವಾಗ ನನ್ನ ಬ್ಯಾಗ್ ಇರಲಿಲ್ಲ, ಅಂದರೆ ಅದೊಂದು ಪೌಚ್ ಇತ್ತಂತೆ, ಆ ಪೌಚ್ ಇರಲಿಲ್ಲ. ಸೊ ಆ ಮಹಿಳೆ ಏನು ಹೇಳಿದ್ದಾರೆ, ಏನು ಮಾತನಾಡಿದ್ದಾರೆ, ಸೊ ನಮ್ಮ KTTV ಅವರನ್ನು ಮಾತನಾಡಿಸುವಂತಹ ಒಂದು ಕೆಲಸ ಮಾಡಿದೆ. ಸೊ ಆ ಮಹಿಳೆ ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ಕೊಂಬನ್ನಿ.
ಮುಧೋಳ್ ಬಸ್ ಸ್ಟ್ಯಾಂಡ್ನಾಗ ಹತ್ತೀನ್ರಿ. ಆಮೇಲೆ ನವನಗರಕ್ಕೆ ಬಂದು ಇಳ್ದನ್ರಿ. ಇಳ್ದಿಂದ ನಮ್ಮ ಅಣ್ಣಾರೊಬ್ರು ತಂದ್ ಬ್ಯಾಗ ಕಿಡ್ಕ್ಯಾಗ ಕೊಟ್ರಿ, ಸೀಟ್ ಹಿಡಿ ಅಂತಂದ. ಅವ್ರು ಸೀಟ್ ಹಿಡ್ದಿದ್ರಿ. ಮಂದಿ ತೊಡಿ ಮೇಲೆ ಐತಲ್ಲ ನನ್ ಬಂಗಾರ ಬ್ಯಾಗ ತಂದ, ಎಲ್ಲ ಐತ್ರಿ ಅಕ್ಕಾರ ನೀ ಇಟ್ಟು ನಂದ್ಲು. ಹಿಂಗ್ ಸರ್ಸ್ಕೊಂಡು ಈ ಜಿಪ್ ತೆಗದನ್ರಿ. ತೆಗದು ಆ ಬಂಗಾರ ತಗೊಂಡು ಇದ್ರ ಮ್ಯಾಲ ಇಟ್ಕೊಂಡು ಹಿಂಗ್ ಕೈ ಇಟ್ಕೊಂಡ್ ಹಿಂಗ ಕೂತ್ ಬಿಟ್ನ್ರಿ ನಾ.
ಎಷ್ಟು ತೊಲಿ ಇತ್ತು?
ಅದು 4 ತೊಲಿ ಸರ, 4 ತೊಲಿ ತಾಳಿ ಚೈನ, 2 ತೊಲಿ ಗಂಡ್ಮಕ್ಳ ಹಾಕೊಳ್ಳೋ ಚೈನ, 2 ಬೆಳ್ಳಿ ಚೈನ, 5,000 ರೂಪಾಯಿ.
ಟೋಟಲ್ 10 ತೊಲಿ. ಇಲ್ಲಿ ನವನಗರ ಬಸ್ ಸ್ಟ್ಯಾಂಡ್
Navanagar bus stand.
ಅಲ್ಲಿ ಬಂದು ನೀವು ಎಲ್ಲಿ ಬಂದು ನೋಡ್ರಿ ಒಮ್ಮೆ?
ನಾನು ಅಲ್ಲೇ ಇಳಿದ್ ನಿಂತೀನ್ರಿ, ಹಂಗ ಹತ್ತೀನ್ರಿ. ನನಗ್ ಲಕ್ಷಕ್ಕಿಲ್ಲ. ಅವ್ರೊಬ್ರು ಅಂಟಿಯರ್ ನಾನು 3,000 ಕಳ್ದು 3,000 ಕಳ್ದು ಅನ್ನನೇ ನನ್ ಬ್ಯಾಗ್ ನೋಡ್ಕೊಂಡ್ ಬಿಟ್ನ್ರಿ ನಾ.
ನೀವು ಎಲ್ಲಿ ಬಂದು ನೋಡ್ರಿ ಅದನ್ನ?
ಅಲ್ಲೇ ಶಿರಿ ಬಂದ ನೋಡಿದನ್ರಿ.
ಇಲ್ಲಿ ಬಂದ ನೋಡ್ರಿ.
ಹಾ ರೀ, ಅದು ಸಣ್ಣ ಹುಡುಗರ್ದ್ ಕರೀದ್ ಲಂಚ್ ಬ್ಯಾಗ್ ಇತ್ರಿ.
ಅಲ್ಲಿಂದ ಆದ್ಮೇಲೆ ಎಲ್ಲಿ ಸ್ಟಾಪ್ ಅದಲ್ಲಿ ಎಷ್ಟು ಮಂದಿ ಇಳಿದ್ರು? ಎಲ್ಲೇ ಸ್ಟಾಪ್ ಅಲ್ಲಿ
ಇಳ್ದಾರಿ ಜಗ್ ಮಂದಿ ಇಳ್ದಾರಿ, ಜಗ್ ಮಂದಿ ಹತ್ಯಾರಿ.
ಇಲ್ಲೇ ಬಂದ ನೋಡಿರಿ.
ನಾ ಇಲ್ಲಿ ಬಂದ ನೋಡಿ.
ನೀವು ಅಲ್ಲಿ 10 ಹೊತ್ನಾಗ ಐತ್ರಿ.
ಹಾ, 10 ಹೊತ್ನ್ಯಾಗ ಇತ್ರಿ.
ಎಲ್ಲಿ ನವನಗರ ಬಸ್ ಸ್ಟ್ಯಾಂಡ್ 10 ಹೊತ್ತಿಗೆ ಐತ್ರಿ?
ಟೋಟಲ್ 10 ತೊಲಿ, 10 ತೊಲಿ ಬಂಗಾರ, 5,000 ರೂಪಾಯಿ, ಒಂದ್ 7-8 ತೊಲಿ ಬೆಳ್ಳಿ.
ಬಂಗಾರ ಬೆಳ್ಳಿ
ಅಲ್ಲಿ 10 ತೊಲಿ ಬಂಗಾರನ ಎಲ್ಲಿ ಇಟ್ಕೊಂಡು?
ನಾ ಬ್ಯಾಗ್ನಾಗ ಇಟ್ಕೊಂಡಿದ್ನಿ. ಹಾ, ಕೊಳ್ಳಾಗ ಹಾಕೊಂಡಾಗ Mony ಸತಿ ಬರಾಗ ಇದು ಶಾರ್ಟ್ ತಾಳಿ ಕಟ್ ಆಗಿತ್ರಿ, ಅದ ಹಂಗ ಆಗತ್ತತ್ ಬ್ಯಾಗ್ನಾಗ ಇಟ್ಕೊಂಡ್ ಬಂದಿದ್ನ್ರಿ ನಾ.
ಯಾವ ಊರಿಂದ ಬರ್ತಾ
ಯಾವ
ಮುಧೋಳದಿಂದ ಬಂದೀನ್ರಿ. ಹಾ,
ನೀರ್ ಕೊಡ್ರಿ. ಅಳ್ಬಾರ್ದು ಅಳ್ಬಾರ್ದು.
ದುಡ್ಡು ಗಿಡ್ಡು ಏನಾರ ಹೋಗಿದಾವೆ?
5,000
5,000.
5,000 ರೂಪಾಯಿ. ಅದು 5,000 ರೂಪಾಯಿ ಮತ್ತು ಬಂಗಾರ ಎರಡು ಒಂದ್ರಾಗ ಇಟ್ಟು ಹಂಗೆ
ಎಲ್ಲಾ ಒಂದ ಬ್ಯಾಗ್ನಾಗ ಇತ್ತು.
ಅಷ್ಟು ದುಡ್ಡು ಬಂಗಾರ ಅಷ್ಟು ಒಂದ ಬ್ಯಾಂಕ್.
ಹಾ, ಟೋಟಲ್ ಒಂದ ಸಣ್ಣ ಬ್ಯಾಗ್ ಮಾಡೀನ್ರಿ, ಕೈಯಾಗ ಹಿಡ್ಕೊಂಡ್ ಹತ್ತಕ್ ಗಾಂವ್ ಆಗತ್ತತ್ತ. ಇವ್ 4 ಬ್ಯಾಗ್ ಅದು ಅಲ್ರಿ, ನನಗ್ ಹತ್ತಕ್ ಗಾಂವ್ ಆಗ್ಲಿಲ್ರಿ. ಇದ್ರ ಮ್ಯಾಲ್ ಇಟ್ಕೊಂಡ್ ಹಿಂಗ್ ಹಿಡ್ಕೊಂಡ್ ಹತ್ತಾಕತ್ತಿದ್ನ್ರಿ. ಹಿಂದ್ ಮಂದಿ ಕಾಲಾಗ ಸಿಕ್ಕೊಂಡಿದ್ದು ರೀ. 2 ಬ್ಯಾಗ 2 ಬ್ಯಾಗ್ ಮುಂದಾಗಿದ್ದು ಹಿಂಗ್ ಸೈಡ್ ಆಗಿ ಹತ್ತಾಕತ್ತಿದ್ದೆ ರೀ.
ನೀವು ಒಬ್ರ ಬಂದಿರಿ?
ಬ್ಯಾಗ್ ಸಹಿತ ಹೋಗೈತೆ.
ಅದ್ ಕರೆಯದ್ ಲಂಚ್ ಬ್ಯಾಗ ಹೋಗೇತ್ರಿ, ಅದ ಬಂಗಾರ ಬ್ಯಾಗನ ಹೋಗೇತ್ರಿ, ಡಬ್ಬಿ ಗಿಬ್ಬಿ ತಕೊಂಡಿಲ್ಲ, ಬ್ಯಾಗನ ಹೋಗೇತ್ರಿ. ಹಾ ರೀ,
ಮತ್ತೆ ಇನ್ನೊಬ್ರು 3,000 ರೂಪಾಯಿ ಹೋಗಿದ್ವು ಅಂದ್ರಲ್ರಿ, ಅವ್ರು
ಅವ್ರ ಎಲ್ಲಿ ಹೋದ್ರ ಗೊತ್ತಿಲ್ಲ,
ಅವ್ರ ಹೆಸರು ಏನಾರ
ಹಾ, ಇಲ್ಲಿ ಅದ.
ಏನ್ರಿ ಅವ್ರ ಹೆಸರು ಕೇಳಿರಿ?
ಯಾರ?
ಅವ್ರ ಹೆಸರು ಏನ್ ಕೇಳಿರಿ?
ಅವ್ರ ಹೆಸರು ಕೇಳಿಲ್ರಿ ನಾ. ನನಗ್ ಎಲ್ಲಾರು ಬ್ಯಾಗ್ ಚೆಕ್ ಮಾಡಂತಾರ್ರಿ, ನನಗ ಆಗವಲ್ರಿ ಯಾರ್ದು ಚೆಕ್ ಮಾಡಕ್, ಯಾರ್ದತ್ ಮಾಡ್ಬೇಕ್ರಿ, ನಾ ಒಬ್ಬಾಕಿ ಅದೀನಿ.
ಅದು ಹೇಳ್ರಿ, ಇಡೀ ಬಸ್ ಇಳಿಸಿ ಚೆಕ್ ಮಾಡಿದ್ದೆ ಹೇಳ್ರಿ ಅದನ್ನ.
ಬಸ್ ಇಳಿ ಚೆಕ್ ಮಾಡಿದ್ರಿ, ನನಗ್ ನೀಟಾಗ ಚೆಕ್ ಮಾಡಕ್ ಧೈರ್ಯ ಸಾಲಿಲ್ಲ. ನನಗ್ ಬಂಗಾರ ಸಿಗ್ತೈತೋ ಇಲ್ಲ ಅನ್ನೋ ಡಬ ಡಬಿ. ಅದ್ರೊಳಗ ನಾನು ಲಕ್ಷ ಕೊಟ್ಟು ಚೆಕ್ ಮಾಡಿಲ್ಲ, ಮ್ಯಾಗ ಮ್ಯಾಗ ಯಾವ್ದು ಮಾಡಿನೋ ಯಾವ್ದಿಲ್ಲ ಗೊತ್ತಿಲ್ಲ. ಹಲೋ, ಹಾ, ಬಾಬು ರೆಡ್ಡಿ, ಹುಲ್ಲಪ್ಪ ಯಾರ್ಯಾರೋ ಬರಾಕತ್ತಾರತ್ ಕಾರ್ ಗಾಡಿ ತಗೊಂಡ. ಆ ಕಡೆಯಿಂದ ನಮ್ಮವ್ವ ನಮ್ಮ ಅಣ್ಣ.